ಬೇಕಾಗ್ತದೆ.
ಇನ್ನೊಂದಿಲ್ಲ, ಈ ನಾಯಿ ಮಲಗುವಾಗ ಮೂರು ಸುತ್ತು ಬಂದು ಮಲಗುತ್ತದೆ ಯಾಕೆ?
ಹೇಳಿ ಹೇಳಿ.
ನಾಯಿಗೆ ಮಾತಾಡ್ಲಿಕ್ಕೆ ಬಂದಿದ್ರೆ ಅದ್ರ ಹತ್ರ ಕೇಳಬಹುದಿತ್ತು, ಇದು ನನಗೆ ಗೊತ್ತಿಲ್ಲ, ನೀನೇ ಹೇಳು ಮಾರ್ರೆ.
ಮಲಗಿದ ಮೇಲೆ ಮತ್ತೆ ಸುತ್ತ ಹಾಕ್ಲಿಕ್ಕೆ ಆಗುವುದಿಲ್ಲಲ್ಲ, ಹಾಗೆ ಸುತ್ತ ಹಾಕಿ.
ಅದಕ್ಕೆ ಮೊದಲು ಸುತ್ತಾಕೊಂಡು ಮಲಗುದು ಅದು.
ಒಳ್ಳೇದಾಯ್ತು.
ಹಾ,
ನಾಯಿಗಂತೂ ಮಾತಾಡ್ಲಿಕ್ಕೆ ಬರುವುದಿಲ್ಲ, ಇವ್ ಮಾತಾಡ್ತಾನೆ, ಇವ್ ಹೇಳಿದ್ದು ಬಹಳ ಒಳ್ಳೇದಾಯ್ತು.
ಅವನು ಬುದ್ಧಿವಂತ ಅವ.
ಅಲ್ಲ, ನಮ್ ನಮ್ಗೆ ನಮ್ಗೆ ಗೊತ್ತಿಲ್ಲ.
ಇಲ್ಲ, ನಾಯಿ ಮಾತು ಬಂದ್ರೆ ತೊಂದರೆ, ಉತ್ತರ ಸಿಕ್ಕುವುದಿಲ್ಲ.
ಹೌದಪ್ಪ. ಯಾಕೆ
ಯಾಕೆಂದ್ರೆ ನಾಯಿಗೂ ಈ ಉತ್ತರ ಗೊತ್ತಿಲ್ಲ.
ಹಾ, ಅದಕ್ಕೆ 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 ಉತ್ತರ ಗೊತ್ತಿಲ್ಲದೆ ಇವತ್ತರ ಸುತ್ತಾಕ್ತಾ ಉಂಟು ಅದು.
ಇದುಂಟು? ಹೌದು. ಹಾ,
ಅಲ್ಲೇ ಉತ್ತರ ಸಿಗುವುದು, ಸುತ್ತಾಕಿ ಸುತ್ತಾಕಿ ಮಲಗ್ತಾ ಉಂಟು.
ಅದಕ್ಕೊಮ್ಮೆ ಗೊತ್ತಾದ್ರೆ ಮತ್ತೆ ಸುತ್ತಾಕುದಿಲ್ಲ.
ಹಾ, ಓ ನೋಡಿದ್ಯಾ, ಅಲ್ಲೊಂದು ಪ್ರಾಣಿ ಆ ಕಡೆ ಈ ಕಡೆ ತಿರುಗ್ತಾ ಉಂಟು, ಹೌದಾ?
ಈಗ ನನ್ನನ್ನು ಕರೆದದ್ದು ಯಾಕೆ ಹೇಳಿ? ಹ್ಮ್ ಹೌದಲ್ಲ,
ಆ ಪ್ರಾಣಿ ಯಾವುದು ಅಂತ ನಮ್ಮಿಬ್ಬರಿಗೆ ಗೊತ್ತುಂಟು, ನಿಂಗೆ ಗೊತ್ತಿದ್ರೆ ಹೇಳಿ ನೋಡುವ.
ನನಗೆ ಗೊತ್ತಿದ್ರೆ.
ಹಾ,
ಓ ಆತ್ಮೀಯರೇ,
ಬಾಲಕರೆಲ್ಲರೂ ಕೇಳಿರಿ. ಆ ಬಾಲಕರೆಲ್ಲರೂ ಬಾಲಕರೆಲ್ಲರೂ ಕೇಳಿರಿ, ಓ ಬಾಲಕರೆಲ್ಲರೂ ಬಾಲಕರೆಲ್ಲರೂ ಕೇಳಿರಿ, ಭೂಮಿ ಪಾಲಕನ ಅಶ್ವವು ತಿಳಿಯಿರಿ, ಭೂಮಿ ಪಾಲಕನಶ್ವವು ಭೂಪಾಲಕನಶ್ವವು ತಿಳಿಯಿರಿ, ಕೇಳಿರಿ, ತಿಳಿಯಿರಿ. ಕೇಳಿದ ಗಯ ಶಾಸ್ತ್ರ ನೆನೆಯಿರಿ, ಕೇಳಿದ ಗಯ ಶಾಸ್ತ್ರ ನಾವು ಕೇಳಿದ ಗಯ ಶಾಸ್ತ್ರ ನೆನೆಯಿರಿ, ಅದ ಹೋಲುವ ಪಶುವೆಂದು ಬಗೆಯಿರಿ, ಅದ ಪೋಲುವ ಪಶುವೆಂದು ಬಗೆಯಿರಿ. ಆ ಕೇಳಿದ ಹಯಶಾಸ್ತ್ರ ನೆನೆಯಿರಿ, ಅದ ಗೋಲುವ ಪಶುವೆಂದು ಅದ ಪೋಲುವ ಪಶುವೆಂದು ಬಗೆಯಿರಿ.
ಕೇಳಿದ ಗಯಜಾತ್ರ ನೆನೆಯಿರಿ, ಅದ ಪೋಲುವ ಪಶುವೆಂದು ಬಗೆಯಿರಿ, ಬಾಲಕರೆಲ್ಲರೂ ಕೇಳಿರಿ. ಕೇಳಿರಿ.
ಓ ನನ್ನ ಆತ್ಮೀಯರೇ, ಬಂದಿರುವ ಪ್ರಾಣಿ ಯಾವುದು ಎಂಬ ಹಾಗೆ ನಿಮಗೂ ಗೊತ್ತುಂಟು,
ಓ ನಮಗೆ ಗೊತ್ತುಂಟು.
ನಮಗೊತ್ತು ನಮಗೊತ್ತು.
ನನಗೂ ಗೊತ್ತುಂಟೋ ಇಲ್ವೋ ಅಂತ ನೋಡುವುದಕ್ಕೆ ನಿಮಗಾಗಿ ಈ ಪ್ರಶ್ನೆ
ನಿಮ್ಮ ಪರೀಕ್ಷೆ.
ಹಾ,
ಅಲ್ವಾ?
ಹ್ಮ್ ಹ್ಮ್ ಈ ಪರೀಕ್ಷೆಯಲ್ಲಿ ತೇರ್ಗಡೆ ಆಗು ನೋಡುವ.
ಒಳ್ಳೇದಾಯ್ತು, ಪ್ರಶ್ನೆ ಮೂಡಲೇಬೇಕು. ಹಾ, ಆಗುತ್ತೇನೆ ಆಗುತ್ತೇನೆ. ಹಾ, ಪ್ರಯತ್ನ ಮಾಡುವುದು ನಾನೆಲ್ಲ.
ಹಾ
ಹೌದು.
ಅನುತ್ತೀರ್ಣನಾದ ಅನುತ್ತೀರ್ಣನಾದ
ಏ
ಅನುತ್ತೀರ್ಣ ಅಲ್ಲ ಮರೆಯ.
ಉತ್ತೀರ್ಣನಾಗು.
ಹ್ಮ್
ಕೇಳ್ತಾ ಇದ್ದೀರಲ್ಲ ನೀವು ಬಂದಿರುವಂತ ಪ್ರಾಣಿ ಯಾವುದು ಎಂಬ ಹಾಗೆ, ಅದಕ್ಕಾಗಿಯೇ ಹೇಳುವುದು.
ಹೌದು ಅಂತ.
ಅದು ಗೊತ್ತಾಗಬೇಕು.
ಹಾ
ಗುರುಗಳು ಹೇಳಿಕೊಟ್ಟಿರುವಂತಹ ಪಾಠವನ್ನು ಸರಿಯಾಗಿ ನಾವು ಅಭ್ಯಾಸ ಮಾಡಬೇಕು.
ಅದು ಮಾಡಿದ್ದೇವೆ.
ಹ್ಮ್ ಅದು ಅದನ್ನು ಬಿಡುವುದೇ ಇಲ್ಲ.
ಹಾ, ಅದು ಮಾಡಿದ್ದೆ ಯಾವುದು ಅಂತಾದ್ರೆ ಇದು ಯಾವುದು ಅಂತ ನಿಮ್ಗೆ ಗೊತ್ತಾಗುತ್ತಿತ್ತು.
ಸೋಮನೀರ, ನೀನು ಕಲ್ತದ್ದಕ್ಕಿಂತ ನಾವು ಕಲ್ತದ್ದೆಷ್ಟು?
ಏನೆಲ್ಲ ಹೌದಾ?
ಮತ್ತೆ ಹಾ
ಮತ್ತೆ ಗುರುಗಳು ಹೇಳಿದ್ದಾರೆ, ಯಾವುದನ್ನೇ ಆಗಲಿ ಶ್ರದ್ಧೆಯಿಂದ ಸರಿಯಾಗಿ ಕಲಿಯಬೇಕೆನ್ನುವುದಾಗಿ.
ಹಾ ಹಾ ಹಾ. ಯಾವುದು? ಹ್ಮ್ ಹ್ಮ್
ಹ್ಮ್
ನಿನ್ನಲ್ಲಿ ಕೇಳ್ತೇನೆ, ಒಂದೊಂದು ತರಗತಿಯಲ್ಲಿ ಎಷ್ಟೆಷ್ಟು ವರ್ಷ ಕುಳಿತವ ನೀನು?
ಒಂದೊಂದು ತರಗತಿಯಲ್ಲೆಲ್ಲ ಒಂದೊಂದೇ ವರ್ಷ.
ಹಾ
ನಾವಾಗಲ್ಲ, ಒಂದೊಂದು ತರಗತಿಯಲ್ಲಿ ಮೂರು ನಾಲ್ಕು ವರ್ಷ ಕೂತಿದ್ದೇವೆ.
ಇಲ್ಲಪ್ಪ
ನಿಜವಾಗ ಹೌದು.
ಮತ್ತೆ ನಾವು ಕಲ್ತದ್ದೆಷ್ಟು?
ಅಲ್ಲಪ್ಪ, ನಾನು ಒಂದೇ ತರಗತಿಯಲ್ಲಿ ಈ ವರ್ಷಕ್ಕೆ ಇಪ್ಪತ್ತೇಳು ವರ್ಷ ಆಯ್ತು. ಒಂದೇ ತರಗತಿ ನಂದು.
ಹಾ
ಗೊತ್ತಾಯ್ತಾ?
ಹಾ, ಆಚೆ ಈಚೆ ಹೋಗಲೇ ಇಲ್ಲ.
ಹಾ
ನಿಮ್ಮಷ್ಟು ತಾಳ್ಮೆ ನಮಗಿಲ್ಲ.
ಅವರಿಗೂ ಕಲಿಸಿ
ಗುರುಗಳೇ ಹೇಳಿದ ಮಾತು, ತಾಳ್ಮೆಗಿಂತ ಅಧಿಕ ತಪವು ಬೇರೊಂದಿಲ್ಲ.
ಇಲ್ಲ.
ಅದಕ್ಕಾಗಿ ಅದೇ ತಪಸ್ಸು ಮಾಡ್ತಾ ಇದ್ದೀನಿ.
ನಿಮಗೆ ತಾಳ್ಮೆ ಇಲ್ಲ, ಈ ವರ್ಷ ಇಲ್ಲ, ಬರುವ ವರ್ಷ ಅಲ್ಲ, ಎಂತ ಮರೆ ಪುರುಸೊತ್ತೇ ಇಲ್ಲ.
ಅಲ್ಲಿ
ಹೌದು,
ನಮ್ಮದು ಎಲ್ಲ ಅಲ್ಲೇ.
ಅಲ್ಲಿ
ನಮಗೇನು ಗೊತ್ತಾ, ನಮ್ದು ಈ ವರ್ಷ ಇಲ್ಲಿ ತಪ, ಮತ್ತೊಂದು ಕಡೆಯಲ್ಲಿ ಮತ್ತೊಂದು ಕಡೆ ಹೋಗುತ್ತೇವೆ.
ಹ್ಮ್ ಹಾ ಹಾ
ಯಾಕೆ ತಪಸ್ಸಿಗೆ ಏನಾದ್ರೂ ಫಲ ಸಿಕ್ಕಲಿ ಹೇಳಿ.
ಹಾ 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 ಹಾ
ನಿಮ್ಗಾಗಲ್ಲ, ಇಲ್ಲೇ ಇದ್ರು ವರ್ಷ ವರ್ಷ ಒಳ್ಳೆ ಫಲ ಸಿಗ್ತದೆ, ಏನು ತೊಂದರೆ ಇಲ್ಲ,
ಇಲ್ಲಿವರೆ ಇಲ್ಲಿವರೆ ಏನೂ ಸಮಸ್ಯೆ ಆಗಿಲ್ಲ.
ಮುಂದೆ ಆಗುದಿಲ್ಲ.
ಇವರ ಆಶೀರ್ವಾದ ಉಂಟು ಅಂತ ನಿರಂತರವಾಗಿ ಹೀಗೇ ಇರ್ತದೆ.
ಹೌದು. ಹಾಗಿದ್ರೆ ಬಂದಿರುವ ಈ ಪ್ರಾಣಿ ಯಾವುದು ಎಂಬ ಹಾಗೆ ಖಂಡಿತವಾಗಿಯೂ ನನಗೆ ಗೊತ್ತುಂಟು.
ಹ್ಮ್ ಹೇಳಿ ನೋಡುವ.
ಗುರು ಗುರುಗಳು ಗುರುಗಳು ಯಾವತ್ತ ಯಾವ
ಗುರು ಗುರುಗಳು ಪಾಠ ಮಾಡಿದ್ದಾರೆ, ಮೊನ್ನೆ ಮೊನ್ನೆ ಅಷ್ಟೇ ಮಾಡಿದ್ದಲ್ವಾ?
ಮರಯ, ಗುರುಗಳ ದಿವಸ ಪಾಠ ಮಾಡ್ತಾರೆ ಮರ, ಯಾವ್ದು ನೆನ್ಪಿಟ್ಕೊಳ್ಳೋದು ನಾವ?
ಆ
ದಿವಸ ಮಾಡಿದ್ದು ನೆನಪಿಟ್ಕೊಳ್ಬೇಕು.
ಈಗ ನಿನ್ನೆ ಮಾಡುತ್ತೆ ನಮ್ಗೆ ಇವತ್ತು ನೆನ್ಪಿರುವುದಿಲ್ಲ, ಮೊನ್ನೆ ಮಾಡುತ್ತೆ ನೆನ್ಪಿರ್ತದ?
ಯಾವ ಯಾವ ವಾರ ಮಾಡಿದ್ದದು?
ಹೌದು.
ಸೋಮವಾರ.
ಹಾ, ಸೋಮವಾರ ಇವು ಬರಲೇ ಇಲ್ಲ ಗುರುಮಠಕ್ಕೆ.
ಸೋಮವಾರ. ನಾನು ಸೋಮವಾರ ಬರಲಿಲ್ಲ.
ಹಾ ಹಾ
ಹಾ
ಅಂದ್ರೆ ಒಂದು ಭಾನುವಾರ ಒಂದು ಕೆಲಸ ಆಯಿತು.
ಹಾ
ಗುರು ಗುರುಗಳು ಒಂದು ಪ್ರಶ್ನೆ ಕೇಳಿದ್ರು, ವೇದ ಗೊತ್ತುಂಟಾ ಕೇಳಿದ್ರು.
ಯಾವುದು? ಹಾ, ಗೊತ್ತುಂಟ ನಿನಗೆ?
ನಾನು ಇಲ್ಲ, ವೇದ ಗೊತ್ತಿಲ್ಲ, ವೇದನ್ ತಂಗಿ ವಿದ್ಯೆ ಗೊತ್ತುಂಟು ಅಂದೆ.
ಅಲ್ಲಿ ಕೊಟ್ರು.
ಸಾಮ ಕೊಟ್ರು.
ಹ್ಮ್,
ಹಾ
ಕೊನೆ ಜ್ವರ ಬಂತು, ಸೋಮವಾರ ಬರಲೇ ಇಲ್ಲ.
ಹಾಗೆ. ಆದರೆ ನಾನು ಯಾವಾಗಲೂ ಆ ರೀತಿಯಾಗಿ ಯೋಚನೆ ಮಾಡಿದವ ಅಲ್ಲ.
ಹಾ
ಗುರುಗಳು ಮೊನ್ನೆ ಮೊನ್ನೆ ಅಷ್ಟೇ ಮಾಡಿರುವಂತಹ ಪಾಠ ಹಯಶಾಸ್ತ್ರ.
ಹೋ ಯಶಸ್ಸು.
ಹೇ ಶಸ್ತ್ರ
ಅದಲ್ವಾ ಹಯಶಾಸ್ತ್ರ.
ಹೇ ಶಸ್ತ್ರ.
ಅದನ್ನ ಕೂಲಂಕಷವಾಗಿ ಅಭ್ಯಸಿಸಿರುವಂತಹ ನಾನು ನಿಖರವಾಗಿ ಹೇಳಬಲ್ಲೆ.
ಹಾ
ಬಂದಿರುವಂತಹ ಪ್ರಾಣಿ ಇದು ಬೇರೆ ಯಾವ್ಯಾವುದೂ ಅಲ್ಲ, ಇದು ಹಯ, ಇದು ಕುದುರೆ.
ಹಾ ಅಂದ್ರೆ
ಕೇಳಿದ ಆ ಪಾಠ
ಯಾವ್ದಾದ್ರು ಒಂದೇಳ ಅದು.
ಅದೇ ಹಯ ಅಂತ ಕುದುರೆ ಅಂತ ಯಾವ್ದಾದ್ರು ಒಂದೇ ಅಲ್ಲ.
ಹಾ,
ಥೋ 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 ಥೋ.
ಇದು ಕುದುರೆ ಇದೆ, ಸಾಧ್ಯವೇ ಇಲ್ಲ.
ಹೌದಾ? ಮತ್ತೆ ಯಾಕಲ್ಲ
ಕುದುರೆ ಕೂಗುದು ಹೇಗೆ ಒಂದು ನಂಗೆ ಗೊತ್ತುಂಟು.
ಯಾಕೆ ಹೋಗುತ್ತದೆ? ನಿಂದದೆಲ್ಲೋ ಹಳೇ ಜನ್ಮದ ನೆನಪಾಯ್ತು ನಿನಗೆ.
ಅಲ್ಲ ಮತ್ತೆ
ಹಾಕೋಗುದು ಕುದುರೆ ಅಲ್ಲ,
ಕತ್ತೆ ಕತ್ತೆ ಹಾಕೋದು.
ಹಾ ಅವನಿಗೆ ಗೊತ್ತುಂಟು ನೋಡು.
ಹೌದಾ?
ಹೌದೌದು.
ಹಾಕುವುದು ಕತ್ತೆ.
ಹಾ, ನಾವು ನಾವು ನಿದ್ದೆಗಣ್ಣಲ್ಲಿ ಕೂಗಿದ್ರೆ ಹಾಗೆ ಇರ್ತದೆ ಕೂಗಿದ್ರೆ.
ಹಾಗಾಗಿ ಆ ಪಾಠವನ್ನ ಕೇಳಿರುವಂತಹ ನಾನು ಗುರುಗಳು ಹೇಳಿರುವಂತಹ ಎಲ್ಲ ಛಾಯೆಗಳನ್ನ ಹೋಲಿಸುವುದಕ್ಕೆ ಹೊರಟ್ರೆ ಬಂದಿರುವುದು ಇದು ಹಯ.
ಆ ಆ ಆ
ಅದರಲ್ಲಿ ಇದು ಸಾಮಾನ್ಯವಾದ ಹಯ ಅಲ್ಲ, ಯಾವುದೋ ಭೂಮಿ ಪಾಲಕನಶ್ವ ಇರಬಹುದು ಎಂಬ ಹಾಗೆ ನಮ್ಮ ಊಹೆ.
ಆ ಹೌದು.
ಯಾಕಂದ್ರೆ ಈ ಮೊದಲು ಈ ಇಂತಹ ಪ್ರಾಣಿಯನ್ನ ನಾನೂ ಕಂಡವನಲ್ಲ, ನೀವು ಕಂಡವರಲ್ಲ.
ಹಾ ಹಾ ಹಾ
ಹಾಗಾಗಿ ನಿಮಗೆ
ತವಕವಿದ್ದರೆ ಬೇಗ ಹೇಳಿರಿ ಆಯ್. ತವಕವಿದ್ದರೆ ಬೇಗ ಹೇಳಿರಿ, ಬಂದ ಹವನ ವಿಚಾರಿಪ ಸಾಗಿರಿ. ಕವಿ ಗುರು ಆಶ್ರಮದೊಳಗಿಲ್ಲ ವನ ಭೂಮಿಯ ಕಾಯುವ ನಾವೆಲ್ಲ.
ಅವಕವಿದ್ದರೆ ಬೇಗ ಹೇಳಿ.
ನಮಗೂ ತವಕ ಉಂಟು.
ಯಾವುದಾದ್ರೂ ಹೊಸ ಪ್ರಾಣಿಗಳನ್ನ ಕಂಡಾಗ, ಹೊಸ ವಿಷಯವನ್ನ ಕೇಳಿದಾಗ ಕುತೂಹಲ ಮೂಡುವುದು ಸಹಜ.
ಹಾ ಹಾ ಹೌದು.
ಕಾರಣ ಮತ್ತೇನು ಅಲ್ಲ, ನಮ್ಮ ಈ ತಪೋ ಭೂಮಿಯಲ್ಲಿ ಇಂತಹ ಪ್ರಾಣಿಯನ್ನು ನಾವು ಮೊದಲು ಕಂಡವರಲ್ಲ, ಹೊಸತಾಗಿ ಕಂಡಿದೆ.
ಹಾ ಹಾ ಹೌದು. ಹಾ ಹತ್ತಿರ ಹೋಗುವ.
ವಿಚಾರಿಸಬೇಕು ಅಂತಾದ್ರೆ ಇಲ್ಲಲ್ಲ, ಹೇಳಿ.